ನೀನು ಟಿವಿ ಗಿವಿ ಕೆಡವಿ ಅಂತೀನಲ್ಲ, ಅದನ್ನ ಹಂಗತೆ ತೆಕ್ಕಿ ಮಾಡ್ಕೊಂಡು ಕುಂತ್ಕೊಂಡು ಈಗ ಒಂದ್ಸಲ ಶ್ರೀ ಕೆಡವ್ಯಾನ ತಳಿ. ಖಾರ ಹಾಕಿದೆ ರೀ ಒಂದು ಈಟ. ವಾ ಸೊಪ್ ರಿಂಗ ರೋಜಾ ಹಾಕೆಟ್ ಫುಲ್ಲಿ ಫೌಜ ಹಶಂ ಪುಷ್ಯಂ ಬುಷ್ಯಂ.
Hi friends, good morning. ಎಲ್ಲರೂ ಹೆಂಗದಿರಿ? ನಾವಂತ ಆರಾಮದೀವಿ ನೋಡ್ರಿ. ಇವಾಗ ಜಸ್ಟ್ ಎದ್ದಿನ್ರಿ. ಎದ್ದು ಮಖ ತಕೊಂಡು ರಾಗಿನ ಜಲ್ಸಿದ್ರೆ ಆಯ್ತು ಅಂದ್ಕೊಂಡು ಜಲ್ಸಾಕತ್ತೀನಿ ನೋಡ್ರಿ. ನಾನು ನಿನ್ನೆನೇ ಹೇಳಿದ್ನಲ್ಲ, ರಾಗಿ ಜಲ್ಸೋದು ನಾನು ನಿಮಗೆ ನಾಳೆ ವಿಡಿಯೋದೊಳಗೆ ತೋರಿಸ್ತೀನಿ ಅಂಥೇಳಿ. ಇದೇ ಥರ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕ್ರಿ. ಹಾಗೆ ಚೂರು ಜಾಸ್ತಿ ನಮ್ಮ ಕೈಯಾಗಿರೋ ಸಣ್ಣ ಬೊಗಣಿ ಏನಿರುತ್ತಲ್ಲ ರಾಗಿದ, ಅದನ್ನು ಜಾಸ್ತಿ ಒಂಚೂರು ಈ ಥರ ಆ ಕಡೆ ಈ ಕಡೆ ಮಾಡಿದ್ವಿ ಅಂತಂದ್ರೆ ಅವು ಹಳ್ಳೆಲ್ಲ ಕೆಳಗೆ ಕೂಡಿರ್ತಾವೆ. ಹಿಂಗೆ ಹಿಂಗೆ ಮಾಡ್ಕೋತಾ ನೀರಿನ ಜೊತೆಗೇ ರಾಗಿ ಅಷ್ಟೇ ನಾವು ಈಚೆ ಕಡೆ ಇನ್ನೊಂದು ಬೊಗಣಿ ಒಳಗೆ ಹಾಕೋಬೇಕ್ರಿ. ನೆಕ್ಸ್ಟ್ ಜಾಸ್ತಿ ನೀರೇನು ಬೇಕಾಗಿರಲ್ಲ. ಮತ್ತು ಮುಂಚೆ ಏನು ಹಾಕ್ಕೊಂಡಿರ್ತೀವಲ್ಲ ನೀರು, ಅದೇ ನೀರು ಒಳ್ಳೆ ಒಟ್ಟು ಒಂದು ಅವು ನೀರೇನಿರ್ತಾವಲ್ಲ, ನೀರಿನ ಜೊತೆಗೇ ಎಲ್ಲ ರಾಗಿನೂ ಮ್ಯಾಗ ಬರಂಗೆ ನಾವು ಮಾಡ್ಕೋಬೇಕ್ರಿ. ನೀವು ಆಶ್ಚರ್ಯ ಪಡ್ತೀರಿ, ಎಷ್ಟು ಮಣ್ಣು ಎಷ್ಟು ಹಳ್ಳು ಇದ್ರೊಳಗೆ ಉಳಿತೈತಿ ಅಂಥೇಳಿ. ನೋಡ್ರಿ ಇಲ್ಲಿ. ನಿಜ ಹೇಳ್ತೀನಿ ರೀ ಫ್ರೆಂಡ್ಸ, ಒಂದಂದ್ರೆ ಒಂದು ಹಳ್ಳು ಕೂಡ ನಿಮ್ಗೆ ಇವಾಗೇನು ಸೋಸಿರ್ತೀರಲ್ಲ ನೀವು, ಇದ್ರೊಳಗೆ ನಿಮಗೆ ಸಿಗಂಗಿಲ್ಲ. ಎಲ್ಲನೂ ಕೂಡ ಏನು ಜಲ್ಸಿರ್ತೀವಲ್ಲ ನಾವು, ಇದೇನು ಇವಾಗ ನನ್ನ ಸಣ್ಣ ಬೊಗಣಿ ಕೈಯಾಗ ಹಿಡ್ಕೊಂಡೀನಿ ನೋಡ್ರಿ, ಇದ್ರ ಒಳಗನೆ ಇರ್ತಾವ್ರಿ ನೋಡ್ರಿ ನೀವು. ಒಟ್ಟು ಲಾಸ್ಟ್ ಎಂಡ್ವರೆಗೂ ಕೂಡ ನಾವು ಇದೇ ಥರನೇ ಮಾಡ್ತಿರ್ಬೇಕ್ರಿ. ಆದ್ರೆ ನೀರು ಹಾಕಿದ ಊಟನ ಸ್ಟಾರ್ಟಿಂಗ್ ಒಟ್ಟ ಹಾಕೋಬಾರ್ದ್ರಿ. ಈ ಥರ ಆ ಕಡೆ ಈ ಕಡೆ ಮಾಡಾದ್ಮೇಲೆ ಇಷ್ಟು ನಾವು ಹಾಕೋಬೇಕು. ಒಮ್ಮೆ ಜಾಸ್ತಿ ರಾಗಿನೂ ಕೂಡ ನಾವು ಇದಕ್ಕೆ ಹಾಕೋಬಾರ್ದ್ರಿ. ಯಾಕಂದ್ರೆ ಒಮ್ಮೆ ಜಾಸ್ತಿ ರಾಗಿ ಹಾಕೊಂಡ್ವಿ ಅಂದ್ರೆ ಅದ್ರೊಳಗೆ ಹಳ್ಳು ಬರೋ ಸಾಧ್ಯತೆ ಜಾಸ್ತಿ ಇರ್ತೈತಿ. ಟೈಮ್ ಹಿಡಿತೈತ್ರಿ. ಆದ್ರೆ ನೋಡ್ರಿ, ಮತ್ತು ನೀವು ಇನ್ನೊಂದು ಹೇಳ್ತೀನಿ ನಿಮ್ಗೆ, ಇವು ಏನೈತ್ರಲ್ಲ ನಾನು ಮಾಡಾತೀನಿಲ್ಲ, ಇದು ಯಾವ ಇದಕ್ಕೂ ಸಿಗಂಗಿಲ್ಲ ರೀ. ಇವು ಮರಕ್ಕೂ ದೊಡ್ಡ ಹಳ್ಳಿನ ಪ್ರಮಾಣಗತೆ ಇದ್ದು ಅಂದ್ರೆ ಕಣ್ಣಿಗೆ ಕಾಣಿಸ್ತಾವು ಮತ್ತು ಅವು ಬಂದನು ಬರ್ತಾವ್ರಿ. ಇಷ್ಟು ಸೂಸ ಮಣ್ಣಿನ ಟೈಪ್ ಏನು ಇರ್ತೈತೆ ನೋಡ್ರಿ, ಇದು ಮಾತ್ರ ನಿಮ್ಗೆ ಸಿಗಂಗಿಲ್ಲ.
ಜಡ್ಡಿ ಹಿಡಿಬೇಕಂದ್ರೂ ಕೂಡ ಆ ಜಡ್ಡಿಗೂ ಆಗಂಗಿಲ್ಲ ರೀ ಇದು ಕೆಲಸ. ಯಾಕಂತಂದ್ರೆ ಜಡ್ಡಿ ಇಷ್ಟು ರಾಗಿ ಬೀಳ್ತಿರ್ತಾವು. ಸಣ್ಣ ಸೋಸು ಮಣ್ಣಿನ ಗತೆ ಇತ್ತಂದ್ರೆ ಜಡ್ಡಿ ಒಳಗೆ ಬೀಳತ್ರಿ. ಫ್ರೆಂಡ್ಸ ನೋಡ್ರಿ, ಮತ್ತು ಎರಡು ಕೈಲೇ ಮಾಡೋದಕ್ಕೂ ಒಂದು ಕೈಲೇ ಮಾಡೋದಕ್ಕೂ ಭಾಳ ಫರಕ್ ಅನ್ನಿಸ್ತೈತಿ. ಹಾಗಾಗಿ ಅದು ನಂಗೆ ವಿಡಿಯೋ ಮಾಡ್ಕೊತಾ ಒಂದೇ ಕೈಲೇ ಅದು ಒಂಥರ ಗ್ರಿಪ್ ಅಷ್ಟು ಇದು ಅನ್ನಿಸ್ಲಿಲ್ಲ. ಹಾಗಾಗಿ ವಿಡಿಯೋನ ಮತ್ತು ಕಟ್ ಮಾಡಿ ಸ್ವಲ್ಪ ಲಾಸ್ಟ್ ವಿಡಿಯೋದಾಗ ಮತ್ತೆ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ನೋಡ್ರಿ ಸದ್ದ ನಿಮ್ಗೆ ಕಾಣಿಸ್ತಿರ್ಬೋದಂತಿ ನಾನು. ಹಳ್ಳು ಮತ್ತು ಹುಸುಗು ನೋಡ್ರಿ ಇಲ್ಲಿ. ಇಷ್ಟು ಇವೆಲ್ಲ ಹಳ್ಳೆ ನೋಡ್ರಿ. ಇವು ಹಳ್ಳು ಯಾವ ಆಸನ ಮಾಡಿದ್ರೆ ಬರ್ತಾವ ಹೇಳ್ರಿ ನೋಡೋಣ. ಜಡ್ಡಿ ಹಿಡಿದ್ರ ಜಡ್ಡಿಗೂ ಬರೋ ರಾಗಿ ಅಷ್ಟೇ ಸೈಜ್ ಇರ್ತಾವಲ್ಲ ಇವು. ನೋಡ್ರಿ ಇಲ್ಲಿ ರಾಗಿ ಸೈಜೇ ಇರ್ತಾವು, ಜಡ್ಡಿ ಒಳಗೂ ಕೂಡ ಬರಂಗಿಲ್ಲ ಇವು. ನೋಡ್ರಿ. ನೋಡ್ರಿ ಇಷ್ಟು ಹಳ್ಳೆ ರೀ ಫ್ರೆಂಡ್ಸ. ಈಗ ನಾನು ನಿಮಗೆ ಇನ್ನೂ ಒಂದ್ಸಲ ಜಾಲಿಸ್ತೀನಿ ರೀ. ಫಸ್ಟ್ ಏನು ಜಾಲಿಸಿಲ್ಲ, ಇನ್ನೂ ಒಂದ್ಸಲನೂ ಕೂಡ ಜಾಲಿಸಿ ನಾನು ನಿಮಗೆ ತೋರಿಸ್ತೀನಂತ. ಈಗ ನೋಡ್ರಿ ಫ್ರೆಂಡ್ಸ, ಲಾಸ್ಟ್ ಇದು ಎರಡನೇ ಸಲ ಜಾಲ್ಸಾಕತ್ತಿದ್ನಲ್ಲ, ಅದನ್ನೆಲ್ಲ ಜಾಲಿಸ್ಕೊಂಡೇನಿ. ಲಾಸ್ಟ್ ವಿಡ ಮತ್ತೆ ವಿಡ ಮಾಡತ್ತೀನಿ ನಿಮಗೆ. ಇದು ಸುಮ್ಮನೆ ನಮ್ಮ ಸೇಫ್ಟಿಗೋಸ್ಕರ ಅಂತ ಮಾಡೋದ್ರಿ. ಇನ್ನೊಂದು ಸಲ ಜಾಲ್ಸೋದು, ಇದ್ರೊಳಗೆ ಏನು ಒಂದು ಹಳ್ಳು ಬರಂಗಿಲ್ಲ, ಕಾಣಿಸ್ತಿರ್ಬೋದು ನಿಮ್ಗೆ. ಒಂದಂದ್ರೆ ಒಂದು ಹಳ್ಳು ಬರಂಗಿಲ್ಲ ರೀ. ಏನು ಎರಡನೇ ಸಲ ಮಾಡಿರ್ತೀವಲ್ಲ, ಸ್ಟಾರ್ಟಿಂಗೇ ಚೂರು ಜಾಸ್ತಿ ಏನಾದ್ರೂ ನೀಟಾಗಿ ನಾವು ಮಾಡಿಲ್ಲ ಅಂತಂದ್ರೆ ಅಷ್ಟೇ ಸೆಕೆಂಡ್ ಟೈಮ್ ಹಳ್ಳು ಬರ್ತಾವು. ಇಲ್ಲ ಅಂದ್ರೆ ಸೆಕೆಂಡ್ ಟೈಮ್ ಒಂದು ಅಂದ್ರೆ ಒಂದು ಸಿಗಂಗಿಲ್ಲ ನಿಮಗೆ. ಸಿಕ್ತಂದ್ರೆ ಇನ್ನೂ ನಮ್ಗೆ ಚಲೋನೇ ಅನ್ನೋದ್ರಿ. ನಾನು ಅಷ್ಟು ಕ್ಲಿಯರಾಗಿ ಮಾಡಿರ್ತೀನಿ ಅಂದ್ರೂ ಕೂಡ ನೋಡ್ರಿ ನಿಮಗೆ ಕಾಣಿಸ್ತಾವನ ಅಂತ ಹೇಳಿ.
ಕಾಣಿಸಿಲ್ರಿ, ಒಂದು ಕಾಣಕ್ಕೂ ನಿಮ್ಗೆ ಸಾಧ್ಯ ಇಲ್ಲ ನೋಡ್ರಿ. ಈ ಥರ ನಾವು ನೀಟಾಗ ಮಾಡ್ಕೊಂಡ್ಬಿಟ್ಟಿರ್ತೀವಲ್ಲ. ನೋಡಿದ್ರಲ್ರಿ ಫ್ರೆಂಡ್ಸ, ಕೆಲಸ ನಮಗೆ ಜಾಸ್ತಿ ಅನ್ಸುತ್ತೆ, ಇದು ಸ್ವಲ್ಪ ಕೈ ಹಿಡಿತೈತಿ, ಆದ್ರೆ ಸ್ವಚ್ಛ ಆಗ್ತೈತಿ. ಯಾಕಂತಂದ್ರೆ ನಮ್ಮ ಮಕ್ಳಿಗೆ ನಾವು ಇದನ್ನ ತಿನ್ನಿಸ್ಲೇಬೇಕು ರಾಗಿದು. ಅದ್ರಾಗ ಇಲ್ಲಿ ಗೋವಾದ ವಾತಾವರಣಗಂತೂ ನಾವು ರಾಗಿನ ಮಕ್ಕಳಿಗೆ ಖಂಡಿತ ಕೊಡಲೇಬೇಕು. ಯಾಕಂದ್ರ ಸಿಕ್ಕಾಪಟ್ಟೆ ಹೀಟ್ ಒಂದ್ ಇರ್ತೈತಿ. ಇವಾಗ ಮಳೆಗಾಲ ಅಂತಲ್ಲ, ಮಳೆಗಾಲದಾಗ ಅಂದ್ರೂ ಕೂಡ ಅದು ಬಿಟ್ಟು ಬಿಟ್ಟು ಕೊಡೋದಕ್ಕಿನ್ನ ಒಂದ್ ಟೈಮ್ ಅಂತೇಳಿ ಸೆಟ್ ಮಾಡಿರ್ತೀವಲ್ಲ, ಆ ಟೈಮಿಗೆ ಕೊಟ್ವಿ ಅಂತಂದ್ರ ಅವ್ರಿಗೆ ಕಂಟಿನ್ಯೂಸ್ ಆಗಿ ಯಾಕ ಒಂದೇ ಸಲ ಬಿಡೋಣ ಆಗನ ಇವೆಲ್ಲ ಗಂಜಿ ಅದೆಲ್ಲ ಮಕ್ಳು ತಗೊಳಕ್ ನೋಡಂಗಿಲ್ರಿ. ಇವಾಗ ದೊಡ್ಡವ್ರಾಗ್ಯಾರ ಊಟ ಮಾಡ್ತಿರ್ತಾರಲ್ಲ, ಅಷ್ಟ್ ಇಷ್ಟ ಪಡಂಗಿಲ್ಲ. ಹಂಗಾಗಿ ನಾನು ಯಾವಾಗೋ ಒಂದಿನ ಅಷ್ಟೇ ಮಿಸ್ ಆಗ್ಬೋದು ಅನ್ನೋ ಗೊತ್ತಿಲ್ಲ. ಇಲ್ಲಾಂದ್ರೆ ಬೆಳಗ್ಗೆ ಟೈಮ್ ಡೈಲಿ ನಾನು ಇದನ್ನ ರಾಗಿ ಕೊಟ್ಟೆ ಕೊಡ್ತೀನಿ. ಫಸ್ಟ್ ಜ್ಯೂಸ್ ಕುಡ್ಸಿರ್ತೀನಿ ನೋಡ್ರಿ. ಇವಾಗ ನಮ್ಮ ಮನೆಯವ್ರು ಮಿಕ್ಸಿ ಮಾಡಿಟ್ಟಾರ ನೋಡ್ರಿ, ನಿನ್ನೆ ಹಣ್ಣು ತೊಗೊಂಬಂದಾರ ಅಂತ ಹೇಳಿದ್ನಲ್ಲ ನೋಡ್ರಿ, ಕಾಣಿಸ್ತಿರ್ಬೋದು. ಜಾಸ್ತಿ ಇದನ್ನ ಮಾಡಿದ್ರೆ ಬೀಳುತ್ರಿ. ಮತ್ತೆ ಡ್ರ್ಯಾಗನ್ ಫ್ರೂಟು, ಆ್ಯಪಲು ಇದೆಲ್ಲ ಸೇರಿ ಜ್ಯೂಸ್ ಮಾಡಿಟ್ಟಾರ. ಅವ್ರ ಎದ್ದ ತಕ್ಷಣನೇ ಅದನ್ನ ಕುಡ್ಸಿರ್ತೀನಿ. ಮತ್ತು ಉಳ್ದ ಟೈಮ್ದಾಗ ಏನೈತಿ, ಇದನ್ನ ರಾಗಿ ಮಿಕ್ಸರ್ ಮಾಡಿ ಇಟ್ಕೊಂಡಿರ್ತೀನಿ ನೋಡ್ರಿ. ಎದ್ದ ತಕ್ಷಣನೇ ಅಂದ್ರೆ 7:30 ಈಗ 8 ಗಂಟೆಗೆ ಈ ಥರ ಅವರು ಎದ್ದಿದ್ರು ಅಂದ್ರೆ ಜ್ಯೂಸ್ ಕುಡ್ಸಿರ್ತೀನಿ. ಬೆಳಗ್ಗೆನೆ ಮನೆ ಮಾಡಿರೋ ಜ್ಯೂಸು ಆರೋಗ್ಯಕ್ಕಿನ್ನೂ ಭಾಳ ಒಳ್ಳೇದು. ಎದ್ದ ತಕ್ಷಣನೇ ಹ್ಯಾವಿ ಊಟನೂ ಅನ್ಸಂಗಿಲ್ಲ ಅದು. ಅವ್ರು ಸ್ವಲ್ಪ ಆ ಕಡೆ ಈ ಕಡೆ ಆಟ ಮಾಡಿ ಅದು ಇದು ಮಾಡಿ ಅನ್ನೋಷ್ಟೊತ್ತಿಗೆ ಒಂದು 10, 10:30 ಇಲ್ಲಾಂದ್ರೆ 9:30 ಇಷ್ಟ ಆಯಿತು ಅಂತಂದ್ರೆ ಇದು ರಾಗಿದ್ದವರು ಇಲ್ಲಾಂದ್ರೆ ಏನಾದರೂ ಅವಲಕ್ಕಿ ಒಟ್ಟು ಈ ಥರ ಮಾಡಿ ಊಟ ಕೊಟ್ಟಿರ್ತೀನಿ ನಾನು ಅವ್ರಿಗೆ. ನೆಕ್ಸ್ಟ್ ಮತ್ತೆ 1 ಗಂಟೆ ಸುಮಾರಿಗೆ ಊಟ, ನಡ್ಬರ್ಕ್ ಏನಾರ ಅಂಥವು ಇಂಥವು ತಿಂದಿರ್ತಾರೆ, ಶೇವು ಒಂದ್ ಎರಡು ಕಾಳು ಬಟಾಣಿ ಅವು ಇವು ಅಂತೇಳಿ ಅದ್ರ ಮ್ಯಾಗ ನಡಿತೈತಿ. ಈ ಥರ ಮಕ್ಳಿಗೆ ನಾನು ಕೊಡ್ತೀನಿ ನೋಡ್ರಿ. ನನ್ನ ರುಟೀನ್ ಹೆಂಗೆ ಅದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಕೆಲವೊಬ್ರು ಟೈಮ್ ಟು ಟೈಮ್ ಕರೆಕ್ಟಾಗಿ ಹಾಕೋಬಾರ್ದು ಸಿಸ್ಟರ, ಅವ್ರು ಯಾವಾಗ ತಿಂತಾರ ಅವಾಗೇ ಕೊಡ್ಬೇಕು, ಅವ್ರು ಯಾವಾಗ ಊಟ ಮಾಡ್ತೀವಂತಾರ ಅವಾಗೆ ಉಣ್ಬೇಕು ಅಂತೇಳಿ ಅದನ್ನ ಚಂತನೆ ಬಿಟ್ರಿ ಇವ್ರೇನು ಊಟ ಅಂತ ಕೇಳಂಗಿಲ್ರಿ. ಅದು ಒಂದು ಏಜ್ ಒಂದು ಟೈಮ್ ಇರ್ತೈತಿ. ಇವಾಗ ನಮ್ಮ ಶ್ರೀಗೆ ಬಹುಶಃ ತಿಳಿಬೋದು, ಚಂತನ ನಾನು ಊಟ ಕೊಟ್ಟಿಲ್ಲ ಅಂದ್ರೆ ಒನ್ ಟೈಮರ ಊಟ ಕೊಡು, ಇಲ್ಲಾಂದ್ರೆ ಏನಾರ ತಿನ್ನಕ್ಕೆ ಕೊಡು ಅಂತ ಕೇಳ್ತಾನೆ. ಓಮಗಿನೂ ಅಷ್ಟು ಗೊತ್ತಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾನಲ್ಲ. ತಮ್ಮ ಕೈಲೇ ತಾವು ಉಣ್ಣೋಷ್ಟು, ತಮ್ಮ ಬುದ್ಧಿಗೆ ತಿಳಿದು ತಾವು ಬೇಡುವಷ್ಟು ತನನು ಟೈಮ್ ಟು ಟೈಮ್ ನೋಡಿ ಕೊಟ್ರೆ ಆಯ್ತು. ಮತ್ತಂದ್ರ ಇವಾಗ ಹೊಟ್ಟೆ ತುಂಬೈತೋ ಇಲ್ಲೋ ಇದೆಲ್ಲ ನನಗೊಂದು ಅಂದಾಜು ಇರ್ತೈತಿ. ಉಣ್ಸೋ ಮುಂದೆ ಹೆಂಗೆ ಮಾಡ್ತೀನಿ ಅಂದ್ರೆ, ಇವಾಗ ಶ್ರೀಗೆ ಉಣ್ಸಿದ್ದು ಓಮುಗ, ಓಮುಗ ಉಣ್ಸಿದ್ದು ಶ್ರೀಗೆ ಹಂಗೆ ಮಾಡಲ್ಲ. ಒಂದೇ ತಾಟ್ ಒಳಗೆ ಹಾಕೊಂಡ್ರೆ ಸೆಂಟ್ರಕ್ಕೆ ಹಿಂಗೆ ಗೀರ್ ಕೊಟ್ಬಿಟ್ಟಿರ್ತೀನಿ ರೀ, ಇದಿಷ್ಟು ಓಮು ಉಣ್ಬೇಕು, ಇದಿಷ್ಟು ಶ್ರೀ ಉಣ್ಬೇಕಂತ. ಅಂದ್ರ ಇವ್ರಿಗೆ ಹೊಟ್ಟೆ ತುಂಬೈತಿ ಅಂತ ಅರ್ಥ. ನನ್ನ ಅಂದಾಜು ರೀ. ಎಲ್ಲ ತಾಯಂದ್ರು ಆಲ್ಮೋಸ್ಟ್ ಒಂದು ಅಂದಾಜು ಇಟ್ಕೊಂಡೇ ಇಟ್ಕೊಂಡಿರ್ತಾರ. ಒಂದು ಕೊಠಾರಿ ಇಟ್ಕೊಂಡ್ರೆ ಈ ಒಂದು ಕೊಠಾರಿ ಉಂಡ್ರೆ ನನ್ನ ಮಕ್ಕಳಿಗೆ ಹೊಟ್ಟೆ ತುಂಬುತ್ತೆ, ಇದಿಷ್ಟು ಅವ್ರು ಉಣ್ಲೇಬೇಕು ಅನ್ನೋ ಒಂದು ಹಠ ಇರ್ತೈತಿ. ನನಗೆ ಅಂತಲ್ಲ ಎಲ್ಲರಿಗೂ ನೋಡ್ರಿ. ಇದನ್ನು ಕೂಡ ಅಷ್ಟೇ ರೀ, ರಾಗಿದ್ದು ಕೂಡ ಭಾಳ ಹೆಲ್ತಿಗೆ ಒಳ್ಳೇದು, ಮಾಡಿಕೊಡ್ರಿ ಮಕ್ಕಳಿಗೆ. ಈ ಥರ ಸ್ವಲ್ಪ ಹಳ್ಳಿದ್ದು ಅಂದ್ರೆ ಸ್ವಲ್ಪ ಟೈಮ್ ತಗೋತೈತಿ, ಸ್ವಲ್ಪ ಬೇಜಾರಂತೂ ಅನಿಸ್ತೈತಿ, ಆದ್ರಲ್ಲ ಮಾಡ್ಲೇಬೇಕ್ರಿ ಇಲ್ಲ. ಯಾಕಂದ್ರೆ ಎಷ್ಟು ಹಳ್ಳು ಬಂದು ನೋಡಿದ್ರಲ್ಲ ನೀವು ಇದನ್ನೆಲ್ಲ. ಬೆಳಗ್ಗೆ ಜಾಸ್ತಿ ಟೈಮ್ ತೊಗೊಂಡು ಇವತ್ತು ಶ್ರೀನ ಅಂಗನವಾಡಿ ಸಾಲಿಗೆ ಬಿಡ್ಬೇಕಂತ ಮಾಡೀನಿ. ನೋಡ್ತೀನಿ, ಸ್ವಲ್ಪ ಜಲ್ದಿ ಎದ್ರು ಅಂತಂದ್ರೆ ಜ್ಯೂಸ್ ಕುಡಿಸಿ ಇದನ್ನ ನೆಕ್ಸ್ಟ್ ಕುಡಿಸಿ ಸಾಲಿಗೆ ಕಳ್ಸೊತ್ತಿಗೆ ಟೈಮ್ ಹೋಗ್ಬಿಡುತ್ತೆ. ಸಾಲಿಗೆ ಹೋದ್ರೆ ಅವ್ರು ಮತ್ತೆ ಬರೋದು 12:30, 12 ಗಂಟೆಗೆ, ಇಲ್ಲಾಂದ್ರೆ 11:30ಗೆ. ಫಸ್ಟ್ ಟೈಮ ಮತ್ತು ಹಂಗೇನ್ರ ಕಿರಿಕಿರಿ ಮಾಡತ್ರ ಫೋನ್ ಮಾಡಿ ಕರೆಸ್ತಾರೆ ರೀ. ಅವ್ರು ಲೇಟಾಗಿ ಎದ್ರು ಅಂದ್ರೆ ಜ್ಯೂಸ್ ತೆಗೆದಿಟ್ಟಿರ್ತೀನಿ ಅಂತ ಫ್ರಿಜ್ಜಿನೊಳಗೆ. ರಾಗಿದು ಏನು ಮಾಡಿರ್ತೀನಿ, ಇದನ್ನೇ ಡೈರೆಕ್ಟ್ ಅವ್ರಿಗೆ ಉಣಿಸ್ಬಿಡ್ತೀನಿ. ಶ್ರೀನ್ ಬಿಟ್ಟು ಬಂದ್ನಿ ಅಂದ್ರೆ ಒಂದು ತಾಸು ಅರ್ಧ ತಾಸು ಕುಂತಾರಂದ್ರೆ ಒಳ್ಳೆ ಬಂದಿಂದ 11:30 ಆ ಟೈಮಿಗೆ ಜ್ಯೂಸ್ ಕೊಟ್ಟರು ಮತ್ತು ನೆಕ್ಸ್ಟ್ ಊಟ ಮಾಡೋತ್ತಿಗೆ ಅವರು ಕರೆಕ್ಟಾಗಿ ಆಗ್ತೈತಿ. ದನಿ ದನಿ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಎಷ್ಟು ಇದಾಗುತ್ತೆ ಅಂತೇಳಿ. ಹಾಯ್ ಹಾಯ್ ಹೆಲೋ ಫ್ರೆಂಡ್ಸ್, ಬರ್ರಿ ಸದ್ಯ ನಾನು ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಶ್ರೀದು ನಿನ್ನೆ ಅಂತೂ ಸಾಲಿಗೆ ಹೋಗಿದ್ವಿ, ಸುಟ್ಟಿ ಆಗಿತ್ತು. ಹಾಗಾಗಿ ಇವತ್ತಾದ್ರೂ ಕರ್ಕೊಂಡೋದ್ರಾಯ್ತು ಅಂತೇಳಿ ಕರ್ಕೊಂಡೋಗಿ ಶ್ರೀನ ಸ್ಕೂಲ್ ಒಳಗೆ ಬಿಟ್ಟು ಬಂದಿದ್ದೆ ರೀ. ಹೆಂಗಿತ್ತಪ್ಪಾಜಿ ಸ್ಕೂಲ? ಹಾ, ಚಂದ ಇತ್ತ? ಚಂದ ಇದ್ದಿಲ್ಲ ಸ್ಕೂಲ್? ಚಂದಿಲ್ಲ. ನಾಳೆಗೆ ಹೋಗ್ಯಾ ಹೋಗಲ್ಲ? ಚಂದ ಕುಂದ್ರು. ಯಾಕೆ ಹೋಗಲ್ಲ? ಯಾರು ಹೊಡಿತಾರ? ಯಾರು ಹೊಡಿತಾರ? ಯಾರು? ಮೇಡಮ್ಮ. ಏನ ನಾಳೆಗೆ ಹೇಳ್ತೀನಿ, ನಾಳೆಗೆ ಹೋಗಿಲ್ಲ ಬುಕ್ಕ ತೊಂಬ ಅಂತ ಹೇಳಿನ ಪಪ್ಪಾಗ. ಮೇಡಮ್ಮರು ನೋಡಿಲ್ಲ, ಇಲ್ಲಿ ನೋಡಿಲ್ಲ, ಮೇಡಮು ಬುಕ್ಕ ಕೊಟ್ಟು ಕಳಿಸ್ರಿ ಶ್ರೀಗೆ, ಒಂದು ಪೆನ್ಸಿಲ್ ಕಟ್ ಕಳಿಸ್ರಿ ಅಂತ ಹೇಳ್ಯಾರ. ಮೊನ್ನೆ ನಿನ್ನ ಬರ್ಡೇ ಗಿಫ್ಟ್ ಬಂದಾವಿಲ್ಲ, ಬ್ಯಾಗು ಅದನ್ನೆಲ್ಲ ತಗೊಂಬ ಅಂತ ಹೇಳ್ಯಾರ. ತಗೊಂಡ್ ಕಟ್ ಕಳಿಸ್ತೀನಿ. ನಾ ಹೊಡಿಬೇಡ ಅಂತ ಹೇಳ್ತೀನಿ ಅವ್ರಿಗೆ. ನೀ ಅಳೋದು ಮಸ್ತಿ ಮಾಡಿದ್ರೆ ಅಷ್ಟೇ ಹೊಡಿತಾರ ಅವರು. ಈ ಕಡೆ ನೋಡಿಲ್ಲಿ, ಈ ಕಡೆ ನೋಡು. ಓಕಿಲ್ಲ ನಾಳೆಗೆ? ನಾ ಹೊಡಿಬೇಡ ಅಂತ ಹೇಳ್ತೀನಿ, ಓಕೆಯಾ? ಹೆಂಗ್ ಸ್ಕೂಲ್ ಹೆಂಗಿತ್ತು? ಸೂಪರ್. ಮನಿಗೆ ಕಳಿಸ್ತಾರ. ಮತ್ ನೀ ಅಳಕತ್ತಂದ್ರೆ ಫೋನ್ ಮಾಡಿ ಕಳಿಸ್ತಾರ ಅವರು. ಬಿಟ್ಟು ಒಂದು 20 ನಿಮಿಷ ಆಗಿಲ್ರಿ ಫ್ರೆಂಡ್ಸ್, ಅವರು ಮೇಡಮ್ ಅವ್ರು ಫೋನ್ ಮಾಡಿದ್ರಿ, ಅವ್ ಜಾಸ್ತಿ ಅಳತನ ಬಂದು ಕರ್ಕೊಂಡು ಹೋಗು ಅಂತೇಳಿ. ಸ್ಟಾರ್ಟಿಂಗ್ ಒಂದು ವಾರ ಐತಿ, ಜಾಸ್ತಿ ಟೈಮ್ ಏನು ಬೇಡ, ಒಂದು 20 ನಿಮಿಷ ಅರ್ಧ ತಾಸು ಕುಂತ್ರೆ ಸಾಕು. ಬರ್ತಾ ಬರ್ತಾ ರೂಢಿ ಆಯ್ತಂದ್ರೆ ತಾನೇ ಕೂಡ್ತಾನಾಳ ಅಂತ ಹೇಳಿದ್ರಿ. ಅದಕ್ಕೆ ಮೇಡಮ್ ಅವ್ರು ಹೊಡಿತಾರ ಹೊಡಿತಾರ ಅನ್ನತ್ತನ್ರಿ. ನಾಳೆಗೆ ಚಂದಾಗ ನಮ್ ಗುಡ್ ಅದನ್ರಿ, ನಮ್ಮ ಶ್ರೀ ಶಾಣೆ ಅದನ, ಹೊಡಿಬಾಡ್ರ ಅಂತ ಹೇಳಿ ಬುಕ್ಕ ಕೊಟ್ಟು ಬರ್ತೀನಿ ಅವ್ರಿಗೆ. ಮತ್ ಮನೆಗೆ ಬಂದ ತಕ್ಷಣ ಓಂಕಾರನ್ ಮಲಗಿಸಿದ್ದೆ ರೀ. ನಂದು ಎಲ್ಲ ಕೆಲಸ ಜಲ್ದಿ ಮಾಡ್ಕೊಂಡಿದ್ದೆ. ಅವ್ರು ಹೋಗ ಶ್ರೀನ್ ಬಿಡ್ಬೇಕಂತ ಹೇಳಿನೇ ಜಳಕ ಬಟ್ಟಿ ಓಂಕಾರನ್ ಜಳಕ ಎಲ್ಲ ಮಾಡ್ಕೊಂಡಿದ್ದೆ ರೀ ನಾನು. ಮತ್ತೇನೈತಿ, ಅವ್ರು ಫೋನ್ ಮಾಡೋಣ ಹೋಗಿ ಕರ್ಕೊಂಡ್ ಬಂದೆ. ಒಂದು 20 ನಿಮಿಷ ಕುಂತಿದ್ನೆ, ಕಂಟಿನ್ಯೂ ಅಳಕತ್ತಿದ್ನಂತ. ಆದ್ರ ಮತ್ತಂತ ಹೇಳಿ ಹೋಗಿ ಸುಮ್ಮನೆ ಯಾಕ್ರಿ ಅಂತೇಳಿ ಕರ್ಕೊಂಬಂದೆ ರೀ. ಕರ್ಕೊಂಬಂದೆ, ಓಂಕಾರನ್ನ ಮಕ್ಕೊಂಡಿದ್ದ ಅಷ್ಟೊತ್ತಿಗೆ.
ಓಮನ್ ಏನೈತಿ ಹಂಗೆ ಮನ್ಯಾಗ ಇದ್ದೇನೆ ಓಂಕಾರನ್ ಕಿಲಿ ಹಾಕಿದ್ದೆ. ಗೊತ್ತಿತ್ತು ನನಗೆ ಕನ್ಫರ್ಮ್ ಆಗಿ ಅವ ಜಲ್ದಿ ಎದ್ದೇಳಲ್ಲ ಅಂತೇಳಿ. ಯಾಕಂದ್ರೆ ಡೈಲಿ ಮಲ್ಕೋತಾನಲ್ಲ, ಒಂದ್ಸಲನು ಎದ್ದೇಳಲ್ಲ ಅಂತೇಳಿ ಬಡ ಬಡ ಕಿಲಿ ಹಾಕಿ ಫಾಸ್ಟ್ ಹೋಗಿ ಶ್ರೀನಿ ಕರ್ಕೊಂಡು ಮತ್ತೆ ಬಂದೆ ರೀ. ಅವ ಹೋಗಲ್ಲ, ನಾಳೆಗೆ ಹೋಗಲ್ಲ ಅನ್ನಕತ್ತಾನ. ಒಂದಿಷ್ಟು ದಿನ ರೂಢಿ ಅಲ್ಲಿ, ರೂಢಿ ಆದ್ಮೇಲೆ ತಾನೇ ಇದನ್ನ ಮಾಡ್ತಾನ ಅಂತೇಳಿ ಅವರು ಹೇಳ್ಯಾರ. ಹಾಯ್ ಮಾಡು ಮತ್ತೆ ನೀನು. ಓಮ, ಓಮ, ನೀ ಸ್ಕೂಲಿಗೆ ಹೋಗಿಲ್ಲಪ್ಪ? ಸ್ಕೂಲಿಗೆ ಹೋಗಿಲ್ಲಪ್ಪ ಜಿ? ಹ್ಞೂ ಅನ್. ಹಾ ಬೋಲ್. ಗುಡ್ ಬಾಯ್. ಓಮ, ಇದು ಹೆಂಗ್ ಮಾಡ್ತಾರಪ್ಪಾಜಿ? ಹಾಡೋಣ ಬಾ, ಹಾಡೋಣ ಬಾ ಕೈಸಾ ಕರ್ತಾರೆ ಇದು ದಿಕ್ಕ. ಹಾಡೋಣ ಬಾ, ಹಾಡೋಣ ಬಾ, ನೋವಿಲ್ಲ ಒಂದಾಗಿ ಈಗ, ಈ ಸಂಜೆಯಲ್ಲಿ ತಂಗಾಳಿಯಲ್ಲಿ ಜೂಟಾಟ ಆಡೋಣ ಬಾ. ಏನೇನೋ ಮಸ್ತಿ ಹೋದ್ರಿ ಸದ. ಅಲ್ಲಿಂದ ಬಂದ ತಕ್ಷಣ ರೀ ಎಷ್ಟೊಂದು ಬಾಂಡೆ ಇದ್ವು, ಬಾಂಡೆ ತಿಕ್ಕೊಂಡು ಬಟ್ಟಿ ಒಗೆದಿಟ್ಟಿದ್ದೆ, ಒಣಕಿದ್ದಿಲ್ಲ. ಬಟ್ಟಿ ಒಣಕೊಂಡು ನೆಕ್ಸ್ಟ್ ಏನೈತಿ ಕೊಬ್ಬರಿ ಸಾರು ನೋಡಿ, ಗೊತ್ತಲ್ರಿ ನಾ ಕೊಬ್ಬರಿ ಸಾರು ಯಾವ ರೀತಿ ಮಾಡ್ತೀನಿ ಅಂತೇಳಿ. ಇಪ್ಪ ಟಿವಿ ಕೆಡವಿ ಯಾವ ಅಂಕರ್ರಿ ಮಾಡ್ತೀನಿ ತಡಿ ನೀನು. ಟಿವಿ ಗಿವಿ ಕೆಡವಿ ಅಂತೀನಲ್ಲ, ಅದನ್ನ ಹಂಗತಿ ತೆಕ್ಕಿ ಮಾಡ್ಕೊಂಡು ಕುಂತ್ಕೊಂಡು. ಈಗ ಒಂದ್ಸಲ ಶ್ರೀ ಕೆಡವ್ಯಾನ, ತಳಗಿಳಿತಿಲ್ಲ ಈಗ ತಳಗಿಳಿ. ಇಂಥ ಮಕ್ಳು ಇದ್ರೆ ಏನು ಕೇಳಿರಪ್ಪ. ಇವೆಲ್ಲ ಅದಾವಲ್ರಿ ಫ್ರೆಂಡ್ಸ್, ಇವು ಈ ಬಟ್ಟೆ ಐತ್ರಿ, ಈ ಕೌದಿಗಳಾತ್ರಿ. ಕೌದಿ ಇಡಾಕ್ನು ಎಲ್ಲಿ ಜಾಗ ಇಲ್ಲ ನನಗೂ. ನಾ ಎಷ್ಟೇ ನೀಟಾಗಿ ಇಟ್ಟಿರ್ಲಕ್ಕ ಒಟ್ಟು ಕೆಡವುದು, ಇದು ಮಾಡೋದು, ಹಂಗೆ ಮಾಡೋದು, ಹಿಂಗೆ ಮಾಡೋದು. ಇಲ್ಲಿ ನೋಡ್ರಿ ಚಾಪಿ ಎಸಿದ್ದೆ, ಈಗ ಅವ್ರು ಮಲ್ಕೋತಾರನ ಅಂತ ಹೇಳಿ ಇನ್ನೂ ಊಟ ಮಾಡಿಲ್ಲ. ಆದ್ರ ಸುಮ್ಮನೆ ನನಗೂ ಕಂಟಿನ್ಯೂಸ್ ಆಗಿ ನಿಂತೆಲ್ಲ ಸೊಂಟ ನುಸಾಕತ್ತಿತ್ತು ಅಂತ ಹೇಳಿ ಇದು ಅವತಾರ ಮಾಡಿದ್ರ ಇವ ಇಲ್ಲಿ ಹತ್ಯಾನ್ರಿ. ಇವು ಅಂತ ಲೆಕ್ಕನ ಇಲ್ರಿ, ದಿನಕ್ಕೆ ಎಷ್ಟು ಸಲ ಇದನ್ನ ಮಾಡ್ತಾರೋ ಏನೋ. ಹೌದಿಲ್ಲ ಶ್ರೀ? ಬರ್ರಿ. ಕೊಬ್ಬರಿ ಸಾರು ಎಷ್ಟೋ ಸಲ ವಿಡಿಯೋದಾಗ ತೋರ್ಸ್ಕೊಂಡಿ ನಾನು, ಯಾವ ಥರ ನಾನು ಮಾಡ್ತೀನಿ ಕೊಬ್ಬರಿ ಸಾರ, ನಾನು ಕೊಬ್ಬರಿ ಸಾರು ಮಾಡೋ ಸ್ಟೈಲ್ ಯಾವುದು ಅಂತೇಳಿ ನಿಮಗೂ ಕೂಡ ಗೊತ್ತೈತಿ. ಅದನ್ನೆಲ್ಲ ಸಿಪ್ಪಿ ತೆಗೆದು ಅದರದ್ದು ಹಾಲು ತೆಗೆದು ಅಷ್ಟೇ ನಾನು ಸಾಂಬಾರು ಮಾಡ್ತೀನಿ. ಸಾಂಬಾರು ಅಂತೂ ಸೂಪರಾಗಿ ರೆಡಿ ಆಗೈತ್ರಿ ನೋಡ್ರಿ ಇಲ್ಲಿ. ಖಾರ ಕಮ್ಮಿ ಹಾಕೀನಿ ಯಾಕಂದ್ರೆ ಇವ್ರಿಗೆ ಅವ್ರಿಗಾಗಿ ಏನೋ ಸ್ಪೆಷಲ್ ಮತ್ತು ಸಪ್ರೇಟ್ ಮಾಡಂಗಿಲ್ಲಲ್ಲ ನಾನು, ಹಾಗಾಗಿ ಖಾರ ಕಮ್ಮಿ ಹಾಕೀನಿ. ಬಿಸಿ ಬಿಸಿ ಅನ್ನ ಮಾಡೀನ್ರಿಪ್ಪ. ಊಟ ಮಾಡಿಸಿದ್ರೆ ಮುಗೀತು ನೋಡ್ರಿ ಇವ್ರಿಗೆ. ಊಟ ಮಾಡಿಸ್ಲ್ಯಾ? ಅಯ್ಯವ್ವ ಕೂಸ ನಡಿಯಪ್ಪ, ನೀ ಕೇಳೋದು ಹೆಚ್ಚ ನಾ ಉಣ್ಸೋದು ಹೆಚ್ಚ, ನಡಿ. ಇವು ಏನೈತಿ ಅಂಗನವಾಡಿ ಪಾಕಿಟ್ ರೀ, ಇವು ನಮಗೂ ಕೊಟ್ಟು ಹೋದವ್ರಿ. ಮತ್ತು ಇಲ್ಲಿ ಆಕಿ ಮುಂದಿನ ಕೆಂಪಿ ಅದಲ್ಲ, ಆಕಿನ ಕಡೆ ಒಂದಿಷ್ಟು ಎಲ್ಲ ಥರ ಇಸ್ಕೊಂಡೀನಿ. ಒಂದೇ ಥರ ಇರಲ್ರಿ. ಇದು ಒಂದು ಪಾಯಸದ್ದಂತ್ರಿ, ಇದು ಒಂದು ಎದ್ರದ್ದು ಐತನ್ರಿಪ್ಪ, ಇದು ಒಂದು ಅಕ್ಕಿ ಗಂಜಿ ಟೈಪ್ ಆಗುತ್ತಂತ್ರಿ. ಮತ್ತು ಇದೊಂದು ಕೆಂಪು ಅಂದೇನ ಇದು ರವಾ ಉಂಡೆ ಉಂಡೆ ಮಾಡೋದತ್ತೀರಿ ಇದು ರವಾ ಲಾಡು. ಇದೊಂದು ಯಾವ್ದೋ ಕಲರ್ ಐತೆ ನೋಡ್ರಿ. ಇದನ್ನು ಒಂಥರ ಇದು ಗೋಧಿದಂತ್ರಿ ಇದು. ಇಷ್ಟು ವೆರೈಟಿ, ಇಷ್ಟು ಥರ. ಇಲ್ಲೊಂದು ಹೊಸ ಪ್ಯಾಕೆಟ್ ಐತೆ ತಡ್ರಿ, ತೋರಿಸ್ತೀನಿ. ಇದೊಂದು ಇದು ಇದೆ ಅನ್ನ? ಹ್ಞೂ, ಇದು ಇದೆ ರೀ. ಸರಿ, ಇಷ್ಟು ಥರ ಪ್ಯಾಕೆಟ್ ಕೊಡ್ತಾರೆ ಮಕ್ಕಳು. ಇವನ್ ತಿನ್ನಂಗಿಲ್ಲ ಬಿಡಂಗಿಲ್ಲ. ನಮ್ಮ ಊರ ನಮ್ಮ ಅಕ್ಕರಿಗಾರ ಅಲ್ಲಿ ಗಂಡ ಮನ್ಯಾಗ ಆಕಳಿಗಾರ ಅಲ್ಲಿ ನೀರು ಕುಡಿಯೋ ಬಂದಾಗ ಪೌಡರ್ ಮಿಕ್ಸ್ ಮಾಡಿ ಕುಡಿಸಿದ್ರೆ ಜಾಸ್ತಿ ಕುಡಿತಾವ್ರಿ. ಅವಕರ ಅನುಕೂಲ ಆಗುತ್ತೆ ಅಂತ ಹೇಳಿ ಹಾಗೆ ತೆಗೆದಿಟ್ಟಿರ್ತೀನಿ ನಾನು. ಸುಮ್ಮ ಯಾಕೆ ವೇಸ್ಟ್ ಮಾಡೋದಂತ ಹೇಳಿ. ಯಪ್ಪ, ಅವಾಗೆಲ್ಲ ಇದನ್ನ ಕೊಡ್ತಿದ್ದಿರಿ ಶ್ರೀ, ಅವಾಗೆಲ್ಲ ಅಕ್ಕಿ ಬ್ಯಾಳೆ ಕೊಡ್ತಿದ್ರಿಲ್ಲಪ್ಪ, ಈಗ ಇವನ್ ಕೊಡತ್ತಾರಿಲ್ಲಪ್ಪ. ಹ್ಞೂ ಹಾಂ, ಇಡ ಅಪ್ಪಾಜಿ. ನಡ್ರಿ, ಊಟ ಮೇಡಮ್ ನಡ್ರಿ. ಹೌದು, ಅಕ್ಕಿದದು ನಡ್ರಿ. ಹಾಯ್ ಫ್ರೆಂಡ್ಸ, ನಾನು ಮೆಕ್ಕಿ ತೆನಿ ಉರಿಯಾತೀನಿ ರೀ. ಇಷ್ಟು ಡೇಂಜರಪ್ಪ ಇದು ಆದ್ರ ಟಾಪ್ ಟುಬ್ ಟಾಪ್ ಟುಬ್ ಅಂತ ಸಿಡಿತೈತಿ. ಸಿಡಿಬಾರ್ದು ಸಿಡಿತಂದ್ರೆ ಮಕ್ಕಕ್ಕೆ ಅದೆಲ್ಲ ಗುಳ್ಳಿನೇ ರೀ. 8 ಆಗೈತ್ರಿ ಟೈಮ್. ನಮ್ಮ ಮನೆಯವ್ರು 8 ಗಂಟೆಗೆ ಬಂದಾರ ಈಗ ಡ್ಯೂಟಿಲಿಂತ. ಉಳ್ಳಾಗಡ್ಡೆ ಅದೇನು ಹಾಕಿಲ್ಲ, ಯಾಕಂದ್ರೆ ಅವೆಲ್ಲ ಹಾಕಿದ್ನಿ ಅಂದ್ರೆ ಊಟ ಕಟ್ಟಾಗ್ಬಿಡ್ತೈತ್ರಿ. ಮತ್ತು ಸುಮ್ಮ ಇಷ್ಟೇ ಚಾಟ್ ಒಳಗೆ ತಿನ್ನಕ್ಕೆ ನಡೀತದೆ. ಖಾರ ಹಾಕಿದ್ದೆ ರೀ ಒಂದು ಈಟ. ವಾ, ಸೂಪರ್ ಆಗ್ಯಾವ ನೋಡ್ರಿ. ಹಂಗ ಈ ಕಡೆ ನೋಡ್ರಿ, ಒಂದ ಸೂಡ್ 10 ರೂಪಾಯಿ ಕೊಟ್ಟು ರಾಜಗಿರಿ ತಂದಿದ್ನಿ. ಅದನ್ನ ಒಂದಿಷ್ಟು ತಾಳ್ಸೀನಿ, ಯಾಕಂದ್ರೆ ನಾವು ಕೊಬ್ಬರಿ ಸಾರು ಮಾಡಿದ ದಿನ ಪಲ್ಯದ ಅವಶ್ಯಕತೆನೇ ಇಲ್ಲ ನಮಗೆ. ಆದರೂ ಅದೊಂದು ಸೂಡಿತ್ತಲ್ಲ ಅಂತೇಳಿ ಒಂದಿಷ್ಟು ಮಾಡೀನಿ. ಅದು ಬಲ್ತಂಗೆ ಆಗೈತ್ರಿ, ಅಷ್ಟು ರುಚಿ ಆಗಿಲ್ಲ ಅದು ಅಲ್ಲಿ. ಆಹಾ, ತಿನ್ನೊಂಬರ್ರಿ. ರಿಂಗ ರೋಜಾ ಹಾಕೆಟ್ ಫುಲ್ಲಿ ಫೌಜಾ ಹಶಂ ಪುಷ್ಯಂ ಬುಷಂ.